ಹಿಡ್ಕೊಂಡು, ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಡ್ಕೊಂಡು, ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ ಎಂ ಎಲ್ ಎ ಅದ್ರಲ್ಲ ಬೆಳಗಾಂ ಜಿಲ್ಲಾದಾಗ. ನಿಮಗೆ ಹೇಳ್ತೀನಿ, ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತೆ ಅಂತ ಅಹಂಕಾರ ಮಾಡಬ್ಯಾಡ್ರಿ.
ಅವ್ರು ಏನಾರೇ ಕನ್ಫ್ಯೂಸ್ ಮಾಡ್ಕೊಂಡಿಂದ ಏ ನಮ್ಮ ಮಾಲಕ್ ಹೇಳ್ತಾರು, ಗಾಡಿ ಬಾಗ್ ಮಾಡ್ಯಾರಿ, ಕಬ್ಬು ಕಡ್ರಿ ಅಂದ್ರೆ ಯಾರು ಒಬ್ರ ರೈತರ ಕಡ್ಯಾಕ್ ಹೋದಿರಿ. ಈಗ ಗುರ್ಲಾಪುರ್ ಕ್ರಾಸಿಗೆ ಬಂದು ರೇಟ್ ಮುಗಿಸ್ಕೊಂಡು ಹೋಗೋ ತನಕ ಯಾರೋ ರೈತ ಬಂದವ್ರು ಕಬ್ಬು ಕಡ್ಯಾಕ್ ಹೋಗುವಂಗಿಲ್ಲ. ಯಾಕಪ್ಪ ಅಂತಂದ್ರ ಕುತಂತ್ರ ಮಾಡ್ತಿರ್ತಾರ ಅವ್ರು. ಆ ಕುತಂತ್ರಕ್ಕೆ ನಾವೇನ್ ಬಗ್ಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಏನ್ರೆ ಹೆಚ್ಚು ಕಡಿಮೆ ಆದ್ರ ಅದು ಪರಿಹಾರ ಫ್ಯಾಕ್ಟ್ರಿ ಮಾಲಕರ ಹೇಳೋಣ.
ಆ ನಮ್ಮನ್ನ ಕೊಲೆ ಮಾಡತ್ತಾರೋ, ಲೂಟಿ ಮಾಡತ್ತಾರೋ, ನಾವು ಐದ್ನೂರು ಕಬ್ಬಿನ ಬಿಲ್ ತಗೋಲಿಲ್ಲ ಅಂದ್ರೆ ನಮ್ಮ ರೈತ ಕುಲ ಉಳಿದಿಲ್ಲ ಅಂತೇಳಿ ಹಿರಿಯರು ಕೂಡ ಇವತ್ತು ಗಟ್ಟಿಯಾಗಿ ಕೂತಾರ.
ಅವ್ರು ಬರ್ಬೇಕು, ಎಸ್ ಪಿ ಅವ್ರು ಬರ್ಬೇಕು, ಎಲ್ಲಾ ಎಂ ಎಲ್ ಎಗಳು ಮನ್ಯಾಗ ಹೋಗ್ಕೊಂಡಿರ್ಲ, ಇಲ್ಲಿ ಬರ್ಬೇಕು. ಯಾವ್ಯಾವ ಹಸಿರು ಟವಲ್ ಹಾಕೊಂಡು ಮಾಡಿ ಬೆಳೆ ಸಮೀಕ್ಷೆ ಮಾಡಕ್ ಬಂದಿದ್ರಲ್ಲ, ಆ ನಾಟಕ ಕಂಪನಿ ಎಲ್ಲ ಇಲ್ಲಿ ನಡೆಯೋದಿಲ್ಲ.